ನಮಸ್ಕಾರ ಸ್ನೇಹಿತರೆ, ನಿಮ್ಗೆಲ್ರಿಗೂ ನನ್ನ ಕಡೆಯಿಂದ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆ ಕೇಳಿದ ಮೇಲೆ ಒಂದು ಪೇಪರು ಪೆನ್ನು ತಗೊಂಡು ಅದಕ್ಕೆ ನಿಮ್ಮ ಪರ್ಸನಲ್ ಆನ್ಸರ್ನ ಬರೆದ್ಬಿಟ್ಟು ಈ ವಿಡಿಯೋ ನೋಡೋದನ್ನ ಕಂಟಿನ್ಯೂ ಮಾಡಿ. ನಿಮಗೆ ಇಂಥದೊಂದು ಸಂದರ್ಭ ಬಂದರೆ ನಿಮ್ಮ ಒಂದು ನಿರ್ಧಾರ ಏನು ಅನ್ನೋದೇ ಆ ಪ್ರಶ್ನೆ. ಆ ಪ್ರಶ್ನೆ ಇಷ್ಟೇ, ನಿಮ್ಮ ಅಕೌಂಟಿಗೆ ಯಾರಾದರೂ ಒಂದು Unknown bank ಅಕೌಂಟಿಂದ ಒಂದು ಮೂರು ಲಕ್ಷ ಟ್ರಾನ್ಸ್ಫರ್ ಮಾಡಿದ್ರು ಅಂತ ತಿಳ್ಕೊಳ್ಳಿ. ಆವಾಗ ನೀವು ಏನು ಮಾಡ್ತೀರಾ? ಇಂಥದ್ದೊಂದು ಸಂದರ್ಭ ಬಂದರೆ ನಿಮ್ಮ ಸ್ಟೆಪ್ಸ್ ಏನಾಗಿರುತ್ತೆ? ಆ ದುಡ್ಡನ್ನು ನೀವು ಏನು ಮಾಡ್ತೀರಾ? ಅಥವಾ ನೀವು ತಗೊಳ್ಳೋಂಥ ನಿರ್ಧಾರ ಏನು? ಇದು ಪ್ರಶ್ನೆ. ಜೆನ್ಯೂನ್ ಆಗಿ ಯೋಚನೆ ಮಾಡಿ ಪ್ರಾಂಪ್ಟ್ ಆಗಿ ನಿಮ್ಮ ಆನ್ಸರ್ನ ಒಂದು ಪೇಪರ್ ಮೇಲೆ ಬರೀರಿ. ಆಮೇಲೆ ಈ ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ನೀವು ನನಗೆ ಕೇಳ್ಬೋದು, ಯಾರು ಸರ್ ಸುಮ್ಮ ಸುಮ್ಮನೆ ದುಡ್ಡು ಹಾಕ್ತಾರೆ ನಮಗೆ ಅಂತ ಹೇಳಿ. ಹಾಕಬಹುದು, ಹಾಕಿದ್ದಾರೆ. ನಾನು ಈ ವಿಡಿಯೋ ಸುಮ್ಮ ಸುಮ್ಮನೆ ಮಾಡ್ತಾ ಇಲ್ಲ, ಇದೆಲ್ಲ ಈ ನಮ್ಮ ಸಮಾಜದಲ್ಲಿ ಆಗ್ತಾ ಇರೋವಂಥದ್ದು. ಅಮೌಂಟ್ ಹಾಕ್ತಾರೆ, ಸುಮ್ಮ ಸುಮ್ಮನೆ ಅಂತೂ ಯಾರೂ ಹಾಕಿರೋದಿಲ್ಲ. ಏನೋ ಒಂದು ಉದ್ದೇಶ ಇರುತ್ತೆ. ಆ ಉದ್ದೇಶ ಏನು ಅನ್ನೋದು ನಿಮಗೆ ಈ ಪೂರ್ತಿ ವಿಡಿಯೋ ನೋಡಿದ ಮೇಲೆ ಗೊತ್ತಾಗುತ್ತೆ. ಈ ವಿಡಿಯೋ ಎಂಡಲ್ಲಿ ಆ ಪ್ರಶ್ನೆಗೂ ಸಹ ನಾನು ಆನ್ಸರ್ ಮಾಡ್ತೀನಿ. ಸೊ ನಿಮ್ಮ ಆನ್ಸರ್ನ ನೀವು ಪೇಪರಲ್ಲಿ ಬರೆದ್ಬಿಟ್ಟು ಈ ವಿಡಿಯೋ ಮುಂದೆ ನೋಡಿ. ಅಂದರೆ ಈ ಪರ್ಟಿಕ್ಯುಲರ್ ವಿಡಿಯೋದಲ್ಲಿ ನಾನು ಒಂದು ಸೈಬರ್ ಕ್ರೈಮ್ನ ಬೇರೆ ಬೇರೆ ಆಯಾಮಗಳು ಹೇಗೆ ಬರ್ತವೆ ಮತ್ತು ನಿಮ್ಮ ಲೈಫ್ಗೆ ನೀವು ತಗೊಳ್ಳೋ ನಿರ್ಧಾರದಿಂದ ಹೇಗೆ ತೊಂದರೆ ಮಾಡ್ತವೆ ಅನ್ನೋದನ್ನು ಹೇಳ್ತೀನಿ. ಒಬ್ಬ ಕುಮಾರ ಅಂತೇಳಿ ಮೂವತ್ತೈದು ವರ್ಷದ ಹುಡುಗ ಒಬ್ಬ, ಅವನು ಗೌರ್ಮೆಂಟ್ ಕೆಲಸ ಮಾಡ್ತಾ ಇರ್ತಾನೆ. ಅಂದರೆ ಒಂದು ಮಿಡ್ಲ್ ಸ್ಕೂಲ್ನಲ್ಲಿ Government Teacher ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಅವ್ರ ಹೆಂಡ್ತಿನೂ ಸಹ Government Teacher ಆಗಿರ್ತಾಳೆ. ಒಂದು ಮೂರು ವರ್ಷದ ಮಗಳು ಸಹ ಈ ದಂಪತಿಗಳಿಗಿರುತ್ತೆ. ಕುಮಾರಂಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ದಿವಸ ಎರಡೂವರೆ ಲಕ್ಷ ರೂಪಾಯಿ ಅವನ ಅಕೌಂಟಿಗೆ ಬಂದ್ಬೀಳುತ್ತೆ. ಈ ಮನಿ ರಿಸೀವ್ ಆಗಿದ್ದು ಮೆಸೇಜ್ ನೋಡಿದ ತಕ್ಷಣ ಖುಷಿ ಆಗ್ಬಿಡುತ್ತೆ ಅವನಿಗೆ. ಇದು ನೋಡಿ ನ್ಯಾಚುರಲ್, ಇದು ವೆರಿ ಇದೇನಿದು ಕುಮಾರ್ಗೆ ಸ್ಪೆಷಲ್ ಆಗಾಯ್ತು ಅಂತೇನಿಲ್ಲ, ನಮಗೆ ನಿಮಗೆ ಎಲ್ರಿಗೂ ಇದು ಆಗೇ ಆಗುತ್ತೆ. ನಿಮ್ಮ ಸ್ಯಾಲ್ರಿ ನಿಮ್ಮ ಅಕೌಂಟಿಗೆ ಬರಲಿ, ಖುಷಿ ಆಗುತ್ತೆ ನಿಮಗೆ. ಅದೇ ರೀತಿ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಅಮೌಂಟ್ ಬಂದು ಬೀಳಲಿ ನಿಮಗೆ, ನಿಮಗೆ ಖುಷಿ ತಡ್ಕೊಳಕ್ಕಾಗಲ್ಲ. ನಿಮಗೆ ಅಲ್ಲ, ಎಲ್ರಿಗೂ ಅಷ್ಟೇ, ನಮ್ಮೆಲ್ರಿಗೂ ಅಷ್ಟೇ, ಖುಷಿ ತಡ್ಕೊಳಕ್ಕಾಗಲ್ಲ ಒಂದು ಅಮೌಂಟು ನಿಮ್ಮ ಅಕೌಂಟಿಗೆ ಬಂದುಬಿದ್ರೆ. ಅದೇ ರೀತಿ ಕುಮಾರ್ಗೂ ಆಗುತ್ತೆ. ಅದು ನೋಡಿದ ತಕ್ಷಣ ಅವ್ನ ಹೆಂಡತಿ ಜೊತೆಗೆ ಈ ವಿಚಾರನ ಹೇಳ್ತಾನೆ. ಅದು ಜಾಯಿಂಟ್ ಅಕೌಂಟ್, ಅದು ಗಂಡ ಹೆಂಡತಿ ಇಬ್ರದ್ದು ಜಾಯಿಂಟ್ ಅಕೌಂಟ್ ಅದು. ಹೀಗೆ ಅಮೌಂಟ್ ಅವನಿಗೆ ರಿಸೀವ್ ಆಗಿದ ತಕ್ಷಣ ಇಬ್ಬರು ಮಾತಾಡ್ಕೊಳ್ತಾರೆ, ಅಮೌಂಟ್ ತಕ್ಕೊಂಬಿಡೋಣ ಅಂತೇಳಿ ಎ ಟಿ ಎಮ್ ಅಲ್ಲಿ ಸ್ವಲ್ಪ ಅಮೌಂಟ್ನ ಡ್ರಾ ಮಾಡ್ಕೊಳ್ತಾರೆ. ಮತ್ತು ಮಾರನೇ ದಿನ ಬ್ಯಾಂಕಿಗೆ ಹೋಗ್ಬಿಟ್ಟು ಅಲ್ಲಿಂದನೂ ಆ ಬ್ಯಾಂಕಲ್ಲಿದ್ದಂಥ ಎಲ್ಲ ಅಮೌಂಟನ್ನು ಡ್ರಾ ಮಾಡ್ಕೊಂಬಿಡ್ತಾರೆ. ಮತ್ತು ಆ ಅಮೌಂಟ್ನ ಖರ್ಚು ಮಾಡ್ಕೊಳ್ತಾರೆ. ಒಂದು ಮೂರು ತಿಂಗಳಾಗುತ್ತೆ, ನಾಲ್ಕು ತಿಂಗಳಾಗುತ್ತೆ, ಎಲ್ಲ ನಾರ್ಮಲಾಗೆ ಜೀವನ ನಡೀತಾ ಹೋಗ್ತಾ ಇರುತ್ತೆ. ಒಂದಿನ ಅವನ bank account freeze ಆಗೋಗುತ್ತೆ. ಮತ್ತು ಪೊಲೀಸ್ ಜೀಪು ಮನೆ ಮುಂದೆ ಬಂದಿಲ್ಲತ್ತೆ. ಮತ್ತು ಇಬ್ಬರ ಮೇಲೂ ಕೇಸ್ ಆಗುತ್ತೆ, ಗಂಡ ಹೆಂಡತಿ ಇಬ್ಬರ ಮೇಲೂ ಕೇಸ್ ಆಗುತ್ತೆ. Because that's a joint account. ಅದು ಜಾಯಿಂಟ್ ಅಕೌಂಟ್ ಆಗಿದ್ದರಿಂದ ಮತ್ತು ಅವರು ಅಮೌಂಟ್ withdraw ಮಾಡಿದ್ರಿಂದ ಅವ್ರ ಮೇಲೆ case ಆಗುತ್ತೆ. ನೀವು ಕೇಳ್ಬೋದು ನನಗೆ, ಅವ್ರ ಮೇಲೆ ಏನು case ಆಗುತ್ತೆ, ಅವ್ರೇನು ಕ್ರಿಮಿನಲ್ ಆಕ್ಟಿವಿಟಿ ಮಾಡಿದ್ದಾರೆ ಅಂತ ಹೇಳಿ. ನೋಡಿ, ಅವರು ಕ್ರಿಮಿನಲ್ ಆಕ್ಟಿವಿಟಿ ಮಾಡಿಲ್ಲ, ಆದರೆ ತಮ್ಮ ದುಡ್ಡು ಅಲ್ಲದೆ ಇರೋದನ್ನ withdraw ಮಾಡ್ಕೊಂಡಿದ್ದಾರೆ ಮೊದಲನೇದಾಗಿ. ಎರಡನೇದಾಗಿ ಏನು ಅಂತ ಹೇಳಿದ್ರೆ, ಬರೀ ಆ ರೀತಿ withdraw ಮಾಡ್ಕೊಂಡಿದ್ದ ತಕ್ಷಣ ಅವ್ರ ಮೇಲೆ ಕ್ರಿಮಿನಲ್ case ಬೀಳಲಿಲ್ಲ. ಇದು ಪೂರ್ತಿ ಸ್ಟೋರಿ ತಿಳ್ಕೊಬೇಕು ನೀವು. ಈ ಪೂರ್ತಿ ಸ್ಟೋರಿ ಒಂದು ಸೈಬರ್ ಕ್ರೈಮ್ಗೆ ಅಟ್ಯಾಚ್ ಆಗಿರುವಂಥ ವಿಚಾರ. ಇವನ್ ಅಕೌಂಟಿಗೆ ಯಾವುದೋ ಒಂದು ಅನ್ನೌನ್ ಅಕೌಂಟಿಂದ ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತಲ್ಲ, ಆ ಅನ್ನೌನ್ ಅಕೌಂಟಿಂದ ಸೈಬರ್ ಫ್ರಾಡ್ ಆಗಿರುತ್ತೆ, ಸೈಬರ್ ಕ್ರೈಮ್ ನಡೆದಿರುತ್ತೆ. ಎಲ್ಲೆಲ್ಲಿಂದನೋ ಜನಗಳಿಗೆ ಮೋಸ ಮಾಡಿ ಅಮೌಂಟನ್ನ ಆ ಅಕೌಂಟಿಗೆ ಹಾಕ್ಕೊಂಡಿರ್ತಾರೆ. ಥ್ರೋ ಇಂಟರ್ನೆಟ್ ಇರ್ಬೋದು ಅಥವಾ ಥ್ರೋ ಸೈಬರ್ ಪ್ಲಾಟ್ಫಾರ್ಮ್. ಹಾಗೆ ಮೋಸ ಮಾಡಿ ಪಡ್ಕೊಂಡಂಥ ಅಮೌಂಟನ್ನು ಮತ್ತೊಂದು ಬ್ಯಾಂಕ್ ಅಕೌಂಟ್, ನಮ್ಮ ವಿಚಾರದಲ್ಲಿ ಕುಮಾರನ್ ಬ್ಯಾಂಕ್ ಅಕೌಂಟಿಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡಿರ್ತಾರೆ. ಕುಮಾರ್ ಅದನ್ನು ತಕ್ಷಣವೇ ಅಮೌಂಟ್ ಅಷ್ಟು ರಿಸೀವ್ ಮಾಡಿಕೊಂಡು ಅಷ್ಟು ಡ್ರಾ ಮಾಡಿಕೊಂಡು ಉಪಯೋಗಿಸ್ಕೊಂಡಿದ್ದಾನೆ. ವಿಷಯ ಹೀಗಿದ್ದಿದ್ರಿಂದ ಅವರಿಬ್ಬರ ಮೇಲೆ, ಕುಮಾರ್ ಮತ್ತು ಕುಮಾರ್ ಹೆಂಡತಿ ಮೇಲೆ ಕ್ರಿಮಿನಲ್ case ಬೀಳುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಅಮೌಂಟ್ ಬಂದಿದ್ದ ತಕ್ಷಣ ಅದು ನಿಮ್ಮದೇ ಅಂತೇಳಿ ನೀವು ತಿಳ್ಕೊಬೋದು, ಆದರೆ ಅದು ನಿಮ್ಮ ಅಮೌಂಟ್ ಅಲ್ಲ, ಬೇರೆ ಯಾರೋ ಸೈಬರ್ ಫ್ರಾಡ್ ಮಾಡಿ ನಿಮ್ಮ ಅಕೌಂಟಿಗೆ ಹಾಕಿದಂಥ ಅಮೌಂಟ್ ಆಗಿರ್ಬೋದು. ಹಾಗಿದ್ರೆ ಏನು ಮಾಡಬೇಕು ನೀವು, ಅಥವಾ ಕುಮಾರ್ ಏನು ಮಾಡಬೇಕಾಗಿತ್ತು ಅಂತ ಒಂದು ಸಂದರ್ಭದಲ್ಲಿ? ನೋಡಿ, ಈ ರೀತಿಯಾಗಿ ನಿಮಗೆ ಒಂದು ಅನ್ನೌನ್ ಬ್ಯಾಂಕ್ ಅಕೌಂಟಿಂದ ಅಮೌಂಟು ರಿಸೀವ್ ಆದರೆ ನೀವು ತಕ್ಷಣ ಹೋಗಿ ಬ್ಯಾಂಕ್ ಮ್ಯಾನೇಜರ್ಗೆ ಒಂದು ಕಂಪ್ಲೇಂಟ್ ಕೊಡಬೇಕು. ಎಲ್ಲ ಡೀಟೇಲ್ಸನ್ನು ಬರಿಬೇಕು ಅದರಲ್ಲಿ, ಆ ಕಂಪ್ಲೇಂಟ್ನಲ್ಲಿ. ನಿಮ್ಮ ಪೂರ್ತಿ ಅಡ್ರೆಸ್ಸು, ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ನಿಮ್ಮ ಬ್ಯಾಂಕ್ ಅಕೌಂಟ್ನ ಡೀಟೇಲ್ಸು, ಮತ್ತು ಯಾವ ಅಕೌಂಟಿಂದ ನಿಮ್ಮ ಅಕೌಂಟಿಗೆ ದುಡ್ಡು ಬಂತಲ್ಲ ಆ ಅಕೌಂಟ್ನ ಡೀಟೇಲ್ಸನ್ನು ಸಹ ಬರೆದಿರಬೇಕು. ಮತ್ತು ಯಾವ ದಿವಸ ಮತ್ತು ಯಾವ ಟೈಮಲ್ಲಿ ನಿಮಗೆ ಅಮೌಂಟ್ ರಿಸೀವ್ ಆಯಿತು, ಎಷ್ಟು ಅಮೌಂಟು, ಇದೆಲ್ಲ ಡೀಟೇಲ್ ಹಾಕ್ಬಿಟ್ಟು ಒಂದು ಕಂಪ್ಲೇಂಟ್ ಬರೆದು ಬ್ಯಾಂಕ್ ಮ್ಯಾನೇಜರ್ಗೆ ಕೊಡಬೇಕು. ಮತ್ತು ಬ್ಯಾಂಕ್ ಮ್ಯಾನೇಜರಿಂದ ಒಂದು ಅಕ್ನಾಲಜ್ಮೆಂಟನ್ನು ಇಸ್ಕೋಬೇಕು. ನೀವು ಕೊಟ್ಟಿರೋಂಥ ಕಂಪ್ಲೇಂಟ್ ಇದೆಯಲ್ಲ, ಆ ಕಂಪ್ಲೇಂಟಿನ ಒಂದು ಕಾಪಿನ ಸರ್ಟಿಫೈಡ್ ಕಾಪಿ ಮಾಡಿಸ್ಕೊಂಡು, ಅಂದರೆ ಬ್ಯಾಂಕಿನ ಸೀಲ್ ಮತ್ತು ಸಿಗ್ನೇಚರ್ ಹಾಕ್ಸ್ಕೊಂಡಿರುವಂಥ ಒಂದು ಸರ್ಟಿಫೈಡ್ ಕಾಪಿಯನ್ನು ನೀವು ಇಟ್ಕೋಬೇಕು. ನಿಮ್ಮ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥಿಂಗ್ ಮಾಡಬೇಕಾಗಿರೋದು. ಎರಡನೇದಾಗಿ, ನಿಮಗೇನೆ ತುಂಬ ಸಸ್ಪೆಕ್ಟ್ ಸಸ್ಪೀಸಿಯಸ್ ಆಗಿತ್ತು ಅಂತ ತಿಳ್ಕೊಳ್ಳಿ. ಈ ಅಮೌಂಟ್ ಬಂದಿರೋದಿರ್ಬೋದು, ಮತ್ತು ಅದೇ ಒಂದು ಟೈಮ್ ಪೀರಿಯಡ್ನಲ್ಲಿ ನಿಮ್ಗೆ ಯಾವುದೋ ಒಂದು ಫೋನ್ ಕಾಲ್ಗಳು ಸಹ ಬಂದಿರ್ಬೋದು ಸಸ್ಪೀಸಿಯಸ್ ಆಗಿ. ಹೀಗೆಲ್ಲ ಇದ್ದಾಗ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ದಯವಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡಿ. ಅಲ್ಲೂ ಸಹ ಈ ಎಲ್ಲ ಡೀಟೇಲ್ ಕೊಡಬೇಕು. ಈಗೇನು ಹೇಳಿದ್ನಲ್ಲ ಅದೆಲ್ಲ ಡೀಟೇಲ್ಸ್ನ ನೀವು ಕಂಪ್ಲೇಂಟ್ನಲ್ಲಿ ಮೆನ್ಷನ್ ಮಾಡಿ, ಕಂಪ್ಲೇಂಟ್ ಲಾಡ್ಜ್ ಮಾಡಿ ಒಂದು ಅಕ್ನಾಲಜ್ಮೆಂಟ್ ಇಸ್ಕೋಬೇಕು. ನೋಡಿ, ಎಸ್ಪೆಷಲಿ ಬ್ಯಾಂಕಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಕಂಪ್ಲೇಂಟ್ ಕೊಡ್ತೀರಾ, ಅಲ್ಲಿ ನೀವು ಸ್ವೀಕೃತಿ ಇಸ್ಕೊಂಡಿಲ್ಲ ಅಂದರೆ, ಅಕ್ನಾಲಜ್ಮೆಂಟ್ ಇಸ್ಕೊಂಡಿಲ್ಲ ಅಂತ ಹೇಳಿದ್ರೆ, ಅಥವಾ ಆ ಕಂಪ್ಲೇಂಟಿನ ಒಂದು ಪ್ರತಿಯನ್ನು ಅಥವಾ ಕಂಪ್ಲೇಂಟ್ನ ಆ ಕಾಪಿಯನ್ನು ನೀವು ಇಸ್ಕೊಂಡೇ ಇದ್ದರೆ, ಕೆಲವೊಂದ್ಸಲಿ ಏನಾಗಿದೆ ಅಂತ ಹೇಳಿದ್ರೆ, ಬ್ಯಾಂಕ್ನವರು ಸಹ, ಬ್ಯಾಂಕ್ ಮ್ಯಾನೇಜರು ಸಹ ಇಂಥ ಫ್ರಾಡುಲೆಂಟ್ ಆಕ್ಟಿವಿಟಿಗೆ ಟೈಅಪ್ ಆಗಿ ಅಥವಾ ನಿಮಗೇನೆ ಬ್ರೈನ್ ವಾಶ್ ಮಾಡಿ ತಮಗೆ ಆದಾಯ ಮಾಡ್ಕೊಳ್ಳೋ ಅಂಥ ಪ್ರವೃತ್ತಿ ಇರುವಂಥ ಕೆಲವು ಮ್ಯಾನೇಜರ್ಗಳು ಸಹ ಇದ್ದಾರೆ, ಹಂಗೆ ಮಾಡು ಇದ್ದಾರೆ ಸಹ. ಹಾಗಾಗಿ ನಾನು ಸ್ಟ್ರೆಸ್ ಮಾಡ್ತಾ ಇರೋದು, ನೀವು ಒಂದು ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ ನೀವು ಒಂದು ಅಕ್ನಾಲಜ್ಮೆಂಟ್ ಇಸ್ಕೊಳ್ಳೇಬೇಕು. ಆದರೆ ಪೊಲೀಸ್ ಸ್ಟೇಷನಲ್ಲಿ ಇಂಥ ಸಾಧ್ಯತೆಗಳಿಲ್ಲ. ನೀವು ಕಂಪ್ಲೇಂಟ್ ಕೊಟ್ಟಾಗ ಕಂಪ್ಲೇಂಟ್ನ ರಿಸೀವ್ ಮಾಡಿಕೊಂಡು ಎನ್ ಸಿ ಆದರೂ ಹಾಕ್ತಾರೆ, ಅಂದರೆ ನಾನ್ ಕಾಗ್ನಿಸಬಲ್ ಅಫೆನ್ಸ್ ಅಂತನಾದರೂ ಮಾಡ್ಕೊತಾರೆ, ಅಥವಾ ಅದು ಸೈಬರ್ ಕ್ರೈಮ್ ಅಂತಲೇ ಅವರಿಗೆ ಖಾತ್ರಿ ಆದರೆ ಎಫ್ ಐ ಆರ್ನೇ ಹಾಕ್ಬಿಡ್ತಾರೆ. ಸ್ವಲ್ಪ ಡಿಲೇ ಆಗ್ಬೋದು, ಯಾಕೆಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅದರದ್ದೇ ಆಗಿರುವಂಥ ರಿಸ್ಕ್ ಇದೆ ಮತ್ತು ಬ್ಯುಸಿ ಇರ್ತಾರೆ ಅವರು, ಮೇ ಬಿ ಸ್ವಲ್ಪ ಡಿಲೇ ಆಗ್ಬೋದು. ಆದರೆ ಈ ಪ್ರೋಸೆಸ್ ಅಂತೂ ಆಗೇ ಆಗುತ್ತೆ. ಕಂಪ್ಲೇಂಟ್ ಲಾಡ್ಜ್ ಮಾಡ್ಬೋದು ಮತ್ತು ಎನ್ ಸಿ ಅಥವಾ ಎಫ್ ಐ ಆರ್ ಅಂತೂ ಆಗೇ ಆಗುತ್ತೆ. ಆಗಲಿಲ್ಲ ಅಂದರೆ ನೀವು ಬಿಡಬಾರ್ದು, ಇವತ್ತು ಆಗೋ ತನಕ ನೀವು ಬಿಡಬಾರ್ದು. ಅದು ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಆಗುತ್ತೆ ನಿಮಗೆ. ಇಲ್ಲದೇ ಇದ್ರೆ ಸುಮ್ಮನೆ ಬಾತ್ ಬಾಯಲ್ಲೇ ನೀವು ಅಲ್ಲಿ ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತಾಡ್ಕೊಂಬರೋದು ಅಥವಾ ಪೊಲೀಸ್ ಹತ್ರ ಮಾತಾಡ್ಕೊಂಬಂದ್ರೆ ಏನು ಯೂಸ್ ಆಗಲ್ಲ, ನಿಮಗೆ ಪ್ರೊಟೆಕ್ಟ್ ಮಾಡಲ್ಲ ಅದು. ಯಾಕೆ ಇಷ್ಟು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಮೌಂಟ್ ರಿಸೀವ್ ಆಗಿರೋದೇನೆ ನಿಮಗೆ ಕಂಟಕ ಆಗುವಂಥ ಸಂದರ್ಭ ಇದೆ. ಕುಮಾರಂಗ ಆಯ್ತಲ್ಲ ಆ ಥರ. ನೀವಿಷ್ಟು ಮಾಡಿಬಿಟ್ರೆ, ಈ ಥರ ಕಂಪ್ಲೇಂಟ್ ಲಾಡ್ಜ್ ಮಾಡಿ ಬಿಟ್ಬಿಟ್ರೆ ಆಮೇಲೆ ಮುಂದಿಂದ ಅವ್ರು ನೋಡ್ಕೊತಾರೆ. ಈ ರೀತಿ ಅಮೌಂಟ್ ಟ್ರಾನ್ಸಾಕ್ಷನ್ ಆಗಿರೋದು ಯಾವುದೇ ಒಂದು ಕ್ರಿಮಿನಲ್ ಆಕ್ಟಿವಿಟಿಗೆ ಕನೆಕ್ಟ್ ಆಗಿದೆ ಅಂತ ಹೇಳಿದ್ರೆ ಅದು ನಿಮ್ಮ ಮೇಲೆ ಬರಲ್ಲ, ನೀವು ಸೇಫ್ ಆಗ್ತೀರಾ. ಪೊಲೀಸ್ ಇನ್ ಕೇಸ್ ಅಂಥದ್ದೊಂದು ಫ್ರಾಡ್ ಆಗಿತ್ತು, ಸೈಬರ್ ಕ್ರೈಮ್ ಆಗಿತ್ತು ಅಂತಾದರೆ, ನೀವು ಈಗ ಆಲ್ರೆಡಿ ಈ ರೀತಿ ಒಂದು ಕಂಪ್ಲೇಂಟ್ ಕೊಟ್ಟಾಗ ನಿಮ್ಮನ್ನು ಯಾರೂ ಕ್ವಶನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ನೀವು ಅದನ್ನು ಕ್ಲೀನಾಗಿ ತೋರಿಸ್ಬಿಡೋದು, ನಾನು ಅಮೌಂಟು ಇಸ್ಕೊಂಡಿಲ್ಲ, ಅಮೌಂಟು ನನಗೆ ಅಮೌಂಟ್ ಬಂದಿದ್ದು ನಿಜ, ಆದರೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಈ ರೀತಿ ಎನ್ ಸಿ ಹಾಕಿದ್ದೀನಿ ಅಥವಾ ಎಫ್ ಐ ಆರ್ ಹಾಕಿದ್ದೀನಿ, ಇದೆಲ್ಲನೂ ನೀವು ಕೊಟ್ಬಿಟ್ರೆ ಅವರು ಮುಂದಿನ ಕ್ವಶನ್ ಕೇಳೋಕ್ಕೆ ಸಾಧ್ಯ ಇಲ್ಲ. ನೀವು ಈ ರೀತಿ ಕಂಪ್ಲೇಂಟ್ ಕೊಟ್ಟಿದ್ದ ತಕ್ಷಣ ಆ ಅಮೌಂಟ್ ಫ್ರೀಸ್ ಆಗುತ್ತೆ ನಿಮ್ಮ ಬ್ಯಾಂಕ್ ಅಕೌಂಟಿಂದ, ಮತ್ತು ಅದು ಯಾರಿಗೆ ತಲುಪಬೇಕು ಅದಕ್ಕೆ ತಲುಪುತ್ತೆ, ಅಥವಾ ಗೌರ್ಮೆಂಟಿಗೆ ಸೇರುತ್ತೆ, ಅಥವಾ ಕೋರ್ಟಲ್ಲಿ ಡೆಪಾಸಿಟ್ ಆಗುತ್ತೆ. ಈ ಎಲ್ಲ ಆಪ್ಷನ್ಗಳು ಇದ್ದಾವೆ. ಆದರೆ ಅದು ನಿಮ್ದು ಅಲ್ಲದೆ ಇರುವಂಥ ದುಡ್ಡು ನಿಮ್ದಲ್ಲ. ನೀವೇನಾದರೂ ರಿಸೀವ್ ಆಗಿರುವಂಥ ಅಮೌಂಟ್ನ ನಿಮ್ಮ ಪರ್ಸ್ನಲ್ ಯೂಸೇಜ್ಗೆ ಅಂತೇಳಿ ಅದರಿಂದ withdraw ಮಾಡ್ಕೊಂಡ್ಬಿಟ್ರೆ ನಿಮಗೆ ಸಮಸ್ಯೆ ಆಗೋದೇ ಹೆಚ್ಚು. ಮತ್ತು ಇನ್ನೊಂದು ವಿಷಯ, ಕೆಲವ್ರು ಏನು ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಈ ರೀತಿ ಅಮೌಂಟು ಅವ್ರಿಗೆ ರಿಸೀವ್ ಆಗಿದ ತಕ್ಷಣ, ಹೇ ಇದು ನಮ್ದಲ್ಲ ಅಮೌಂಟು, ಎಲ್ಲಿಂದ ಬಂತೋ ಏನೋ ಗೊತ್ತಿಲ್ಲ ಅಂತ ವಾಪಸ್ ಅದೇ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆ ರೀತಿಯೂ ಸಹ ಮಾಡಬಾರ್ದು, ಆ ಥರ ಒಂದು ಟ್ರಾನ್ಸಾಕ್ಷನ್ನು ಸಹ ಮಾಡಬಾರ್ದು. ನಿಮ್ಮ ಫಸ್ಟ್ ಕೆಲಸ ಏನಾಗಿರಬೇಕು ಅಂತ ಹೇಳಿದ್ರೆ, ನಾನು ಹೇಳ್ದಂಗೆ ಕಂಪ್ಲೇಂಟ್ ಸ್ಟಾರ್ಟ್ ಮಾಡೋದಾಗಿರಬೇಕು. ನೀವು ಅಮೌಂಟ್ ಆ ಥರ ಬಂದಾಗ ಮತ್ತೆ ಫರ್ದರ್ ಟ್ರಾನ್ಸಾಕ್ಷನ್ಗೆ ನೀವು ಮಾಡೋಕ್ಕೆ ಹೋಗಬಾರ್ದು, ಗೊತ್ತಾಯ್ತಾ? ಸೈಬರ್ ಕ್ರೈಮ್ಗಳು ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾವೆ. ನಮ್ಮ ಈಗಿರುವಂಥ ಕಾನೂನುಗಳು ಅದನ್ನು ಹತ್ತಿಕ್ಲಿಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾವೆ. ಯಾಕೆಂದರೆ ಡಿಫೈನ್ಡ್ ಲಾ ಇನ್ನೂ ಇಲ್ಲ ನಮ್ಮಲ್ಲಿ. ಸೈಬರ್ ಕ್ರೈಮ್ ಇದೆ, ಸೈಬರ್ ಸಪ್ರೇಟ್ ಡಿಪಾರ್ಟ್ಮೆಂಟ್ ಇದೆ, ಮತ್ತು I T act ಇದೆ, ಆದರೂ ಸಹ ಅದು ಸಾಕಾಗ್ತಾ ಇಲ್ಲ. ಈಗ ಡೆವಲಪ್ ಆಗ್ತಿರೋಂಥ ಟೆಕ್ನಾಲಜಿ ಕಂಪೇರ್ ಮಾಡಿದ್ರೆ ನಮ್ಮ ಲಾ ಇನ್ನೂ ಕೆಳಗಡೆನೇ ಇದೆ. ಹಾಗಾಗಿ ತುಂಬ ವಿಜಿಲೆಂಟ್ ಆಗಿರ್ಬೇಕು ನೀವು. ನಿಮ್ಮ ಕಡೆಯಿಂದ ಯಾವುದೇ ಕಾರಣಕ್ಕೂ ಇಂಥ ಮಿಸ್ಟೇಕ್ಗಳನ್ನು ಆಗದೇ ಇರೋ ಥರ ನೋಡ್ಕೋಬೇಕು. ಮತ್ತು ನಾನೀಗ ಈ ವಿಡಿಯೋ ಪ್ರಾರಂಭದಲ್ಲಿ ಹೇಳಿದ್ದೆ ನಿಮಗೆ, ಯಾಕೆ ಈ ರೀತಿ ಅಮೌಂಟು ಫ್ರಾಡ್ಸ್ಟರ್ಗಳು, ಸೈಬರ್ ಫ್ರಾಡ್ಸ್ಟರ್ಗಳು ಯಾವುದೇ ಒಂದು ಅನ್ನೋನ್ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಅಂತ. ನೋಡಿ, ಅವ್ರಿಗೆ ಯಾವಾಗ ಅನಿಸುತ್ತೋ, ಈ ರೀತಿ ಒಂದು ಪೊಲೀಸ್ ಎನ್ಕ್ವೈರಿ ಬರ್ತಾ ಇದೆ, ಇನ್ವೆಸ್ಟಿಗೇಷನ್ ಆಗುತ್ತೆ, ನನ್ನ ಅಕೌಂಟು ಫ್ರೀಸ್ ಆಗುವಂಥ ಚಾನ್ಸಸ್ ಇದೆ ಅಂತೇಳಿ ಯಾವಾಗ ಅನಿಸುತ್ತೋ, ನೋಡಿ ಫ್ರೀಸ್ ಆಗುತ್ತೆ ಅಂತ ಹೇಳಿದ್ರೆ ಯಾವಾಗ ಯಾವುದೇ ಒಂದು ಬ್ಯಾಂಕ್ ಅಕೌಂಟು cyber crime ನಡೀತಾ ಇದೆ ಆ ಬ್ಯಾಕ್ bank account ಮೂಲಕ ಅಂತ ಏನಾದರೂ ಪೊಲೀಸರಿಗೆ ಗೊತ್ತಾದರೆ ತಕ್ಷಣ ಅದನ್ನು ಫ್ರೀಸ್ ಮಾಡಿಸ್ಬಿಡ್ತಾರೆ. ಅದಕ್ಕೆ ದುಡ್ಡು ಹಾಕೋಕ್ಕೂ ಆಗಲ್ಲ, ಆ ಅಕೌಂಟಿಂದ ದುಡ್ಡು ತೆಗಿಯೋಕ್ಕೂ ಆಗಲ್ಲ. ಈ ಥರ ಯಾವಾಗ ಈ ಫ್ರಾಡ್ಸ್ಟರ್ಗಳಿಗೆ ಗೊತ್ತಾಗುತ್ತೋ ಈ ರೀತಿ ಆಗ್ಬೋದು ಅಂತೇಳಿ ತಕ್ಷಣ ಅವ್ರ ಹತ್ರ ಇರುವಂಥ ಅಮೌಂಟನ್ನು ಅವರಿಗೆ ಗೊತ್ತಿರೋರ ಅಕೌಂಟಿಗೆ ಹಾಕೊಂಡ್ಬಿಡ್ತಾರೆ. ಈ ರೀತಿ ಆಗಿದೆ ಎಷ್ಟೋ ಕೇಸ್ಗಳಲ್ಲಿ, ಈ ರೀತಿ ನಡೆದಿದೆ. ಅದು ಡೈರೆಕ್ಟಾಗಿ ನನ್ನ ಕೇಸ್ನಲ್ಲಿರ್ಬೋದು ಅಥವಾ ನಮ್ಮ ಕಲೀಗ್ ಕೇಸ್ಗಳಲ್ಲಾಗಿದ್ರೂ ಇರ್ಬೋದು. ಇದು ಆಗಿದೆ, ನಾನು ವೈಯಕ್ತಿಕವಾಗಿ ನೋಡಿರೋದು, ವೈಯಕ್ತಿಕವಾಗಿ ಕೇಸ್ ರನ್ ಮಾಡಿರುವಂಥದ್ದಿದೆ. ನಿಮಗೆ ಈ ನನ್ನ ನನ್ನ ಎಂಟೈರ್ ಚಾನಲ್ನಲ್ಲಿ ಊಹಾಪೋಹಗಳನ್ನ ನೋಡ್ಬಿಟ್ಟು ನಾನು ವಿಡಿಯೋ ಮಾಡೋದಿಲ್ಲ. ನನ್ನ ವೈಯಕ್ತಿಕವಾಗಿ ನನಗೆ ಅದು ಅದು ಅನುಭವ ಆಗಿರುತ್ತೆ, ಅಥವಾ ನನಗೆ ತುಂಬ ಹತ್ತಿರದಲ್ಲಿರುವಂಥ ನಮ್ಮ ಜೂನಿಯರ್ಗಳಿರ್ಬೋದು, ನಮ್ಮ ಕನಿ ಕಲೀಗ್ಗಳಿರ್ಬೋದು, ಅವರು ಅಂಥ ಕೇಸ್ಗಳನ್ನ ನಡೆಸಿರ್ತೀನಿ, ನನ್ನ ಗೈಡೆನ್ಸ್ನ ತೊಗೊಂಡಿರ್ತಾರೆ. ಆ ವಿಚಾರವನ್ನು ಆಧಾರ ಮಾಡಿಬಿಟ್ಟೆ ನಾನು ಈ ವಿಡಿಯೋ ಮಾಡ್ತಾ ಇರ್ತೀನಿ. ನಿಜ ಜೀವನದಲ್ಲಿ ನಡೆದಿರೋದೇ ಆಗಿರುತ್ತೆ, ಮತ್ತು ಸಿಂಪಲ್ ಲ್ಯಾಂಗ್ವೇಜಲ್ಲಿ ಕೊಡುವಂಥ ಪ್ರಯತ್ನ ಪಡ್ತಾ ಇರ್ತೀನಿ. ಮತ್ತೆ ಪ್ರಶ್ನೆಗೆ ವಾಪಸ್ ಬರೋಣ, ಯಾಕೆ ಸುಮ್ಮನೆ ಈ ಥರ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ತಾರೆ? ತಮ್ಮದು ಅಮೌಂಟ್ ಫ್ರೀಸ್ ಆಗುತ್ತೆ ಅನ್ನೋದೊಂದು, ಮತ್ತು ವಾಪಸ್ ಅದನ್ನು ತಗೋಬೇಕಲ್ಲ, ಅದಕ್ಕೂ ಒಂದು ರೀತಿ ಟ್ಯಾಕ್ಟಿಕ್ಸ್ ಇದೆ. ಈ ರೀತಿ ಅಮೌಂಟ್ ಟ್ರಾನ್ಸ್ಫರ್ ಮಾಡಿದಂಥ ಫ್ರಾಡ್ಸ್ಟರ್ಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಆರು ತಿಂಗಳು ನಿಮ್ಮನ್ನು ಮಾತಾಡ್ಸಲ್ಲ, ಸುಮ್ಮನೆ ಇದ್ಬಿಡ್ತಾರೆ. ಆರು ತಿಂಗಳಾದಮೇಲೆ ಯಾವುದೇ ರೀತಿಯಾಗಿರೋಂಥ ಪೊಲೀಸ್ ಚಟುವಟಿಕೆಗಳು ಅಥವಾ ಇನ್ವೆಸ್ಟಿಗೇಷನ್ನು ಮತ್ತೊಂದು ಆಗಲಿಲ್ಲ ಅಂತ ಹೇಳಿದ್ರೆ, ಅವರು ಸ್ವಲ್ಪ ದಿನಗಳಾದಮೇಲೆ ನಿಮಗೆ ಬಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ನೋಡಿ, ಈ ರೀತಿ ಈ ಡೇಟಲ್ಲಿ ನಾನು ಅಮೌಂಟ್ ನಿಮಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದೀನಿ, ಬೈ ಮಿಸ್ಟೇಕ್ ಆಗಿರೋದು ಅದು. ನಮ್ಮ ಬಿಸ್ನೆಸ್ಸು ತುಂಬ ಇದೆ ಮತ್ತು ನಮ್ಮ ಲೆವೆದೇವಿನೂ ಜಾಸ್ತಿ ಇರೋದ್ರಿಂದ ಆ ಅಮೌಂಟ್ ಡಿಡಕ್ಟ್ ಆಗಿರೋದು ಅಥವಾ ಆ ಅಮೌಂಟು ನಿಮಗೆ ಬಂದಿರೋದು ನಾನು ನೋಡ್ಕೊಂಡಿಲ್ಲ, ದಯವಿಟ್ಟು ಅಮೌಂಟ್ನ ರಿಟರ್ನ್ ಮಾಡಿ ಅಂತೇಳಿ ಬ್ಯಾಂಕ್ ಸ್ಟೇಟ್ಮೆಂಟ್ ಜೊತೆಗೆ ಬಂದ್ಬಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತಾನೆ. ನೋಡಿ, ಈ ಸಂದರ್ಭದಲ್ಲಿ ನೀವು ಅಮೌಂಟ್ ಅವನಿಗೆ ಕೊಡಲೇಬೇಕು. ಯಾಕೆ ಅಂತ ಹೇಳಿದ್ರೆ ಅವನ ಹತ್ರ ಬ್ಯಾಂಕ್ ಸ್ಟೇಟ್ಮೆಂಟ್ ಇದೆ, ಅದು ಪ್ರೂಫ್ ಆಗಿರುತ್ತೆ ಅವನ ಅಕೌಂಟಿಂದ ನಿಮ್ಮ ಅಕೌಂಟಿಗೆ ದುಡ್ಡು ಬಂದಿರೋದಕ್ಕೆ. ಅವನೇನು ಪೂರ್ತಿ ದುಡ್ಡು ನಿಮ್ಮ ಹತ್ರ ಇಸ್ಕೊಳಲ್ಲ. ಮೇ ಬಿ ಐದು ಲಕ್ಷ ರೂಪಾಯಿ ಬಂದಿದ್ರೆ ಒಂದು ಲಕ್ಷ ರೂಪಾಯಿ ನಿಮಗೆ ಬಿಟ್ಟು ಬರೀ ನಾಲ್ಕು ಲಕ್ಷ ರೂಪಾಯಿ ಕೇಳ್ಬಿಟ್ಟು ಇಸ್ಕೊಳ್ತಾನೆ. ನೀವು ಇನ್ ಕೇಸ್ ಕೊಡಲ್ಲ ಅಂತ ಹೇಳಿದರೆ ಅವನು ಕೋರ್ಟಿಗೂ ಹಾಕೋಬೋದು. ಯಾಕೆ ಅಂತ ಹೇಳಿದ್ರೆ ಅವನ ಹತ್ರ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಇದೆ, ಅವನ ಅಕೌಂಟಿಂದ ನಿಮ್ಮ ಅಕೌಂಟಿಗೆ ಮನಿ ಟ್ರಾನ್ಸ್ಫರ್ ಆಗಿರೋದು. ಆಮೇಲೆ ಅವನು ಗೊತ್ತಿರೋನೇ ಆಗಿರೋದ್ರಿಂದ ಮತ್ತು ನೀವು ಅಮೌಂಟ್ ಬಿಡಿಸ್ಕೊಂಡಿರೋದು ನಿಜ ಆಗಿರೋದು ನಿಮಗೂ ಗೊತ್ತಿರೋದ್ರಿಂದ ನೀವು ಅವನಿಗೆ ಅಮೌಂಟ್ ಕೊಡಲೇಬೇಕಾಗುತ್ತೆ. ಹಾಗಾಗಿ ಯಾರು ಸುಮ್ಮನೆ ನಿಮ್ಮ ಅಕೌಂಟಿಗೆ ದುಡ್ಡು ಹಾಕೋದಿಲ್ಲ. ಇಂಥ ಫ್ರಾಡ್ಸ್ಟರ್ಗಳೇನಾದರೂ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಿದರೆ ಅದು ನಿಮ್ಗೆ ಯಾವಾಗ್ಲೂ ತೊಂದರೆ ಮಾಡುತ್ತೆ. ಹಾಗಾಗಿ ನೀವು ಇಂಥ ಒಂದು ಸೈಬರ್ ಕ್ರೈಮ್ಗಳಿಂದ ದೂರ ಇರಬೇಕು ಮತ್ತು ಯಾವಾಗ್ಲೂ ಕೇರ್ಫುಲ್ ಆಗಿರಬೇಕು. ನೀವು ಮಾಡ್ತಾರೆ ನಿಮ್ಮ ಕಡೆಯಿಂದ ಏನು ಕ್ರಿಮಿನಲ್ ಆಕ್ಟಿವಿಟಿ ಆಗ್ತಾ ಇರಲ್ಲ, ನಿಮಗಂತ ಮೈಂಡ್ಸೆಟ್ ಇರೋದಿಲ್ಲ. ಆದರೆ ಕೆಲವೊಂದು ಟೈಮ್ ಈ ಆಸೆ ಅನ್ನೋದೇನಿದೆಯಲ್ಲ, ಸ್ವಾಭಾವಿಕವಾಗಿರುವಂಥದ್ದು. ಈ ಆಸೆ ಅನ್ನೋದು ಸ್ವಾಭಾವಿಕವಾಗಿ ಎಲ್ರಿಗೂ ಇರುವಂಥ ಆಸೆ ಅದು. ಅಂದರೆ ಸಾಮಾನ್ಯ ಮನುಷ್ಯನಿಗೆ ಸ್ವಾಭಾವಿಕವಾಗಿ ಇರುವಂಥ ಆಸೆ ಅದು. ಆದರೆ ಇದನ್ನು ಅರ್ಥ ಮಾಡ್ಕೋಬೇಕು ನೀವು. ಈ ಒಂದು ಸೈಬರ್ ಸ್ಪೇಸ್ನಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕು. ಸೊ ಇಷ್ಟು ಹೇಳಿ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಇದೇ ರೀತಿಯಾಗಿರುವಂಥ ವಿಡಿಯೋಗಳು ಬೇಕಾದರೆ ದಯವಿಟ್ಟು ನನಗೆ ಕಾಮೆಂಟ್ನಲ್ಲಿ ಹಾಕಿ ತಿಳಿಸಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you so much.